ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಎಲ್ಲರಿಗೂ ನನ್ನ YouTube channel house queen throw ಮತ್ತೊಮ್ಮೆ ಎಲ್ಲರಿಗೂ welcome. ನಿನ್ನೆ ವ್ಲಾಗ್ ನೋಡಿರ್ಬೇಕು ಎಲ್ಲರೂ ರೀ. ಇದು ಅದ್ರೊಳಗಿಂದ ಪಾರ್ಟ್ 2 ಶೇರ್ ಮಾಡತ್ತೇನೆ ನಿಮ್ಮ ಜೊತೆ ರೀ. ಅಡುಗೆ ಅದು ಎಲ್ಲ ಮುಗ್ಸಿನಿ ರೀ. ಇದು ದೇವರ ಪೂಜೆ ಸಂಬಂಧ ಹೂ ತರ್ಸೀನಿ ರೀ. ಹೂ ನಮ್ಮಲ್ಲೇ ಕುಲ್ಲ ಕೊಡೋದಿಲ್ಲ ರೀ, ಹಿಂಗಾಗಿ ಸಿಗ್ತಾವ್ರಿ. ಆದ್ರೆ ಏನಿಲ್ಲ ರೀ, ನಮ್ಮ ಅಂಗಡಿ ಇದ್ರದಿಂದ ರೀ ಏನು ಮಾಡ್ತಾರೆ, ಮಾಲಿನ ಹಾಕಿ ಕೊಟ್ಟಿರ್ತಾರೆ ರೀ ಅಂತ. ಹಾಗಾಗಿ ನನಗೂ ಹೂವಿನ ಮಾಲಿನ ತರ್ಸಿರ್ತೇನೆ ರೀ ನಾನು ರೀ. ಅವನ್ನ ನೋಡಿರಿ ಇಲ್ಲಿ ಬಿಚ್ಕೋತೇನ್ರಲ್ಲ. ಹೂವು ಅದೆಲ್ಲ ಬಿಚ್ಚಿಟ್ಕೊಂಡು ಇನ್ನು ದೇವ್ರ ಪೂಜೆ ಮಾಡ್ಬೇಕಂತಂದನ ರೆಡಿ ಆಗತ್ತೀನಿ ರೀ. ಅದನ್ನ ದೇವ್ರ ಪೂಜೆ ಮಾಡಾಕ ಹೂ ಸೇವಂತಿ ಹೂದು ಮಾಲಿ ತಂದಿರ್ತಾರೆ ಇವ್ರು ರೀ. ಅದನ್ನ ಬಿಚ್ಚಿಟ್ಕೋತೇನೆ ನೋಡಿರಿ, ನೋಡ್ಬೋದು ನೀವು. ಗುಲಾಬಿ ಹೂವನ್ನ ತಂದಿರ್ರಿ, ಬಟನ್ ಗುಲಾಬಿ ಅಂತಂದು ನೋಡ್ಬೋದು ನೀವು, ಚಂದ ಇದ್ದರು ಒಳ್ಳೆ. ಅವತ್ತೂ ಅಷ್ಟೇ ಎಲ್ಲ ತೆಗೆದು ಬೇರೆ ಬೇರೆ ಮಾಡಿ ಇಡತೇನೆ ರೀ. ಸೇವಂತಿ ಹೂ ಕೂಡ್ಸಿತ್ತಂದ್ರೆ ರೀ ಅವೆಲ್ಲ ಕೊಳಿತಾವ್ರಿ ಅಂತ, ಹಿಂಗಾಗಿ ಬೇರೆ ಬೇರೆನೇ ಬಿಡಿಸಿ ಬಿಡಿಸಿ ಇಟ್ಕೋತೇನೆ ನೋಡಿರಿ, ಬೇರೆ ಇದು ಮಾಡ್ಕೊಂಡು. ದೇವ್ರ ಪೂಜೆ ಹೂ ಇದ್ರನ ಚಂದ ರೀ ದೇವ್ರ ಪೂಜೆ ರೀ. ನನಗಂತೂ ಭಾಳ ಹಿಡ್ಸತ್ತೆ ರೀ ದೇವ್ರ ಪೂಜೆ. ಅದನ್ನು ಕ್ಲೀನ್ ಮಾಡೋದು, ದೇವ್ರ ಪೂಜೆ ಮಾಡೋದು ರೀ. ಸಮಾಧಾನಲೆ ಮಾಡ್ರನ ಒಂಚೂರು ಚಂದ ಅನ್ಸತ್ತೆ ರೀ ಅದು. ಅದು ಮುಂಜಾನೆ ಮುಂಜಾನೆ ಮಾಡ್ತೈತಂದ್ರೆ ರೀ ಏನಾಕತ್ರಿ, ಮಕ್ಕಳು ಸ್ಕೂಲಿಗೆ ಹೋಗೋ ಇರ್ತಾವೆ ರೀ, ಆಮೇಲೆ ಇವರು ಅಂಗಡಿಗೆ ಹೋಗೋರ್ತಾರೆ. ಹಿಂಗಾಗಿ ರೀ ಅದು ಆಗೋದೇ ಇಲ್ಲ ರೀ ಅಂತಂಗಾರೆ ಹುಡಿ ಹುಡಿ ಆಕತ್ರಿ. ಹಿಂಗಾಗಿ ಅದಕ್ಕೆ ಎಲ್ಲರೂ ಹೋಗೋಣ ಮಾಡ್ತೀನಿ ರೀ. ಸ್ನೇಹ ಅಷ್ಟೇ ಹೋಗ್ಕೂಡ್ದು ಮಾತ್ರ ರೀ. ದೇವ್ರ ಹೊಸ್ಲ ಪೂಜೆ, ಸಾರಿ ಹೊಸ್ಲ ಪೂಜೆ ಮತ್ತು ತುಳಸಿ ಪೂಜೆ ಅಷ್ಟೇ ಮಾಡಿಲ್ಲ ಆಕಿ. ಅಮಾವಾಸ್ಯೆ ನಾನು ಅದೊಂದು ಕೆಲಸ ನನಗೆ ಕಡಿಮೆ ಮಾಡಿ ಮಾತ್ರ ಅದಷ್ಟು ಮಾಡಿ ಸ್ಕೂಲಿಗೆ ಹೋಗಿಡಾಕಿ. ಈಗ ನೋಡಿರಿ ದೇವ್ರ ಪೂಜೆ ಮಾಡ್ಬೇಕಂತಂದು ದೇವರೆಲ್ಲ ತಿಕ್ಕೋಬೇಕು. ಹಿಂಗಾಗಿ ಅದಕ್ಕೆಲ್ಲ ಮೊದಲೆಲ್ಲ ಬುಟ್ಟ್ಯಾಗ ತುಂಬ್ಕೋತೀನಿ ರೀ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಂತಂದು. ನೋಡ್ಬೋದು ನೀವು. ಯಾವುದೇ ಒಂದು ವಿಷಯ ಆದ್ರೂ ಅಂತನ ಕೆಲಸ ಆಗಲಿ ರೀ ಅಥವಾ ಮತ್ತೊಂದು ಏನಾರು ಆದ್ರೆ ನನ್ನ ಅನಿಸಿಕೆ ನಾ ಹೇಳ್ತೇನೆ ರೀ. ನಿಮ್ಗೆ ಹೆಂಗೆ ಅನ್ಸುತ್ತೆ ಅನ್ನೋದು ನೋಡಿರಿ, ನಂಗೆ ಕಮೆಂಟ್ ಮಾಡಿರಿ. ಮನಸ್ಸಿಟ್ಟು ಮಾಡ್ರು ಅದು ಅಂತಾರಲ್ಲ ರೀ, ಮನಸ್ಸಿಟ್ಟು ಮಾಡ್ರೆ ಎಲ್ಲನ ಒಳ್ಳೇದು ಆಕತ್ತೆ ಅಂತಾರೆ ರೀ. ಹಂಗೆ ಮನಸ್ಫೂರ್ತಿಯಾಗಿ ಮಾಡ್ತಂದ್ರೆ ತಿಳ್ಕೊರಿ ನೀವು ಎಲ್ಲಾನ ಚಲೋನ ಆಕತ್ತೆ ಅನ್ಸುತ್ತೆ ರೀ ಅದು. ನಾ ದೇವ್ರಿಗೆ ಅದೇ ಬೇಡ್ಕೋತೇನೆ ರೀ, ಎಲ್ಲರಿಗೂ ಒಳ್ಳೇದಾಗಲಿ ಒಳ್ಳೇದೇ ಮಾಡ್ಲಪ್ಪ ಅಂತಂತೇನೆ ರೀ. ನೋಡ್ಬೋದು ನೀವು ಇಲ್ಲಿ ಅದೆಲ್ಲ ಕ್ಲೀನ್ ಮಾಡ್ಕೋತೇನೆ, ತಕ್ಕೊಂಡಿನಿ ರೀ. ಹಿಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ದೇವರ ತಿಕ್ಕಿ ಪೂಜೆ ಮಾಡ್ಬೇಕಂತಂದು ಅದನ್ನೆಲ್ಲ ಪೆಲ್ಲ ಸ್ವಚ್ಛ ಮಾಡ್ಕೋತೇನೆ ನೋಡಿರಿ. ನೋಡ್ಬೋದು ನೀವು. ಅದನ್ನೆಲ್ಲ ತಿಕ್ಕಾಕನು ಇಲ್ಲಂದ್ರೆ ಒಂದು ತಾಸರೆ ಹತ್ತೈತಿ ನನಗೆ. ನೋಡ್ಬೋದು ನೀವು ಇವೆಲ್ಲ ರೀ ತಿಕ್ಕಿ ಸ್ವಚ್ಛಂಗೆ ತಿಕ್ಕಿ ತೊಳೆದು ಮಾಡಿ ಇದು ಮಾಡ್ಕೋಬೇಕಂತಂದು ಒನ್ ಅವರ್ ಹಿಡಿತು ನಂಗೆ ದೇವ್ರ ಪೂಜೆ ಮಾಡ್ಬೇಕಾರೆ ರೀ ಎಲ್ಲ.
ನೋಡ್ಬೋದು ನೀವು ಇಲ್ಲಿ ಇದನ್ನ ಮಾಡಿರಿ ಎಲ್ಲ, ಅದೆಲ್ಲ ಸ್ವಚ್ಛ ಮಾಡಿ ಅದ್ರ ಮೇಲೆ ಅದು ಬಟ್ಟೆ ಹಾಸಿರಿ ಪೂಜೆ ಮಾಡತ್ತೇನೆ ರೀ. ನಮ್ಮ ಕಡೆ ಸೈಡ್ ಭಾಷೆ ಹಿಂಗೆ ಇರ್ತೈತೆ ರೀ, ಯಾರಿಗೂ ಒಂಚೂರು ಅರ್ಥ ಆಗ್ಲಿಲ್ಲ ಕರಿ ಅಡ್ಜಸ್ಟ್ ಮಾಡ್ಕೋರಿ. ಅದ್ರೊಳಗೆ ನಂದಂತೂ ರೀ ಈ ಕಡೆ ಕನ್ನಡನೂ ಅಲ್ಲ, ಈ ಕಡೆ ಮರಾಠಿ ಎಲ್ಲ ಮಿಕ್ಸಿಂಗ್ ಇರ್ತೈತೆ ರೀ. ಒಂದೊಂಚೂರು ಟೋನ್ ಟೋನ್ ನಂದು ಮಹಾರಾಷ್ಟ್ರ ಸೈಡ್ ಇದನ್ನಾಗೈತೆ ರೀ. ಹಿಂಗಾಗಿ ಒಂಚೂರು ಅಡ್ಜಸ್ಟ್ ಮಾಡ್ಕೋರಿ. ಮಂಗಳ ಕಳಶ ನೋಡ್ರಿ, ಈಗ ಅದನ್ನ ಪೂಜೆ ಮಾಡಿ ಫಸ್ಟ್ ಅದನ್ನ ಇದು ಮಾಡ್ತೀನಿ ರೀ. ಆಮೇಲೆ ಇವು ಉಳ್ಕಾದು ದೇವ್ರುಗಳ್ದು ಎಲ್ಲ ಇಟ್ಕೋತೀನಿ ರೀ. ಅದೊಂದು ರೀತಿ ಸಮಾಧಾನ ರೀ, ನೆಮ್ಮದಿ ಕೊಡ್ತೈತೆ ರೀ ದೇವರ ಪೂಜೆ ಅದು ಹಿಂಗೆ ಮಾಡ್ತಂದ್ರೆ ರೀ. ಒಂಚೂರು ನನಗೆ ಹಿಡ್ಸತ್ತೆ ರೀ, ಉಳ್ಕಾದವ್ರಿಗೆ ಹೆಂಗೆ ಅನ್ಸತ್ತೆ ಏನೋ ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಹಿಡ್ಸತ್ತೆ ರೀ ದೇವರ ಪೂಜೆ ಮಾಡೋದು ರೀ. ಅದನ್ನೆಲ್ಲ ಕ್ಲೀನ್ ಅದು ಇಟ್ಕೋದು ನೋಡ್ಬೋದು ನೀವು. ದೀಪ ಅದ ತಿಕ್ಕಿ ಹೊಸ ಬತ್ತಿ ಹಾಕಿ ಇದನ್ನ ಮಾಡೀನಿಲ್ಲ ರೀ, ಅದಕ್ಕೆ ಅದು ಹೊಸ ಬತ್ತಿ ಇತ್ತಂದ್ರೆ ಏನಾಕತ್ತೆ ರೀ, ಬೇಗ ಹತ್ತುದಿಲ್ಲ ರೀ ಒಂಚೂರು. ಅದು ಹಂಗಾಗತ್ತದ ರೀ. ನೆನೆ ಒಂಚೂರು ಎಣ್ಣೆಯಾಗ ನೆನೆ ಅದು ಇಟ್ಟನಂದ್ರೆ ಇಂತ ಹತ್ತತ್ತೆ ನೋಡಿರಿ ಬೇಗ. ಈಗ ಹೂವು ಏರ್ಸಿ ದೇವರ ಪೂಜೆ ಕಂಪ್ಲೀಟ್ ಮಾಡ್ಬೇಕು ರೀ. ಹೋಗೋದೊಂದು ಅವಸರ ಇತ್ತಿರಲ್ಲ ರೀ, ದೇವ್ರಿಗೆ ಹೋಗೋದಿತ್ತು ರೀ. ಹಿಂಗಾಗಿ ಅವಸರ ಅವಸರ್ಲೇನ ಮಾಡತ್ತೇನೆ ನೋಡಿರಿ. ಸಣ್ಣದಂತ ಒಂದು ಅದ ಅದ್ರ ಮುಂದೆನ ರಂಗೋಲಿನ ಹಾಕತ್ತೇನೆ ರೀ. ಭಾಳ ದೊಡ್ಡದಾಯ್ತು ನಾ ಇಲ್ರಿ, ಅಂದ್ರೆ ಸಣ್ಣದ ಐತ್ರಲ್ಲ ರೀ ಅಡುಗೆ ಮನೆ ರೀ. ಹಿಂಗಾಗಿ ಅಷ್ಟು ಇದ್ರೊಳಗನ ಒಂದು ಸಣ್ಣದು ಹಾಕಿ ನೋಡ್ಬೋದು. ಇಲ್ಲಿ ಫೈನಲಿ ನಂದು ಪೂಜೆ ಆಗೈತೆ ರೀ. ಈಗ ಊದಿನ ಕಡ್ಡಿ ಬೆಳಗಿ ಮಂಗಳಾರತಿ ಅಷ್ಟು ಮಾಡ್ತಂದ್ರೆ ಆತು ನೋಡ್ರಿ, ಪೂಜೆ ಕಂಪ್ಲೀಟ್ ಆಗೈತೆ ರೀ. ನೈವೇದ್ಯಕ್ಕೆ ತಂದು ಏನು ಮಾಡೀನಿ ರೀ, ನಾ ಕಡಬನ ಮಾಡೀನ್ರಲ್ಲ ರೀ, ಬ್ಯಾಳೆ ಹಾಕೀನಿ ರೀ ಅದನ್ನ ನೈವೇದ್ಯಕ್ಕೆ ಇದು ಮಾಡತ್ತೀನಿ ರೀ. ಮಂಗಳಾರತಿ ನೋಡಿರಿ, ನಾ ಒಬ್ಬಾಕೆ ಇದ್ದೀನಿ, ಹಾಗಾಗಿ ಯಾರ್ದು ಏನು ಹಾದಿ ನೋಡಲಿಲ್ಲ ರೀ. ನಾ ಒಬ್ಬಾಕೆನ ಮಂಗಳಾರತಿ ಮಾಡಿ ಮಂಗಳಾರತಿ ತೊಗೊಂಡೇನಿ ರೀ. ಮಕ್ಕಳು ಎಲ್ಲ ಹೋಗಿದ್ದು ರೀ ಸಾಲಿಗೆ, ಆಮೇಲೆ ಇವರು ಇಲ್ಲ ಆಗಿರ್ರಿ. ಇವ್ರದ್ದು ಅಂಗಡಿಯಾಗಿಂದ ತೊಳೆಯೋದು ಇತ್ತು ಮಷಿನ್ಗಳು ಎಲ್ಲ ತೊಳೆದು ಪೂಜೆ ಮಾಡೋದು ನಾನು ಹಿಂಗಾಗಿ ರೀ. ಇವರು ಏನು ಬರ್ಲಾಗಿರಿ, ನಾ ಒಬ್ಬಾಕೆ ಇದ್ದೀನಿ ರೀ. ನೈವೇದ್ಯ ತೋರ್ಸಾತೇನೆ ರೀ ನಾ ಇಲ್ಲಿ, ನಾ ಕಡ್ಬದ ನೈವೇದ್ಯನ ಇದು ಮಾಡೀನಿ ರೀ.
ನೋಡ್ರಿ, ಫೈನಲಿ ಪೂಜೆ ಅಂತೂ ಆಗೈತೆ ರೀ, ನೋಡ್ಬೋದು ನೀವು. ಮನಸ್ಸಿದ್ದರೆ ಮಾರ್ಗ ಅಂತಾರೆ ನೋಡ್ರಿ. ಇದನ್ನ ನೋಡೋಣ ನಾವು ಪೂಜೆದು ಹಿಂಗೆ ಆಗಾನ ರೀ, ಮನ್ಸಿಗೆ ಒಂಥರ ನೆಮ್ಮದಿ ರೀ.
ಕರೆಕ್ಟ್ 10 ಗಂಟೆ ಆಗೈತೆ ನೋಡ್ರಿ. ಈಗ ದೇವರ ಪೂಜೆ ಕೆಲಸದ ಆಗೈತೆ ರೀ. ಇನ್ನೂ ಕಾರ್ ಪೂಜೆ ರೀ, ಆಮೇಲೆ ಅದಕ್ಕೆ ನೈವೇದ್ಯ ಅದು ಎಲ್ಲ ಮಾಡ್ಬೇಕಾಗೈತೆ ರೀ. ಇನ್ನು ಮಾಡಿ ದೇವ್ರಿಗೆ ಮನೆ ದೇವ್ರಿಗೆ ಅಷ್ಟೇ ಹೋಗ್ಬೇಕಾಗೈತೆ ರೀ. ರೆಡಿ ಆದಮೇಲೆ ಆಮೇಲೆ ಸಿಗ್ತೇನೆ ರೀ. ಅನ್ಕಸ್ಮಟ ವಿಡಿಯೋ ನೋಡ್ಕೋತೀರಿ.
ಈಗ ರೆಡಿಯಾಗಿ ದೇವ್ರಿಗೆ ಹೋಗ್ಬೇಕಂತಂದು ಹೊಂಟಿದ್ದೀವಿ ನೋಡ್ರಿ. ಇದು ವಾಪಸ್ ಬರೋ ಮುಂದಿಂದ ಐತ್ರಿ. ಸಂಜೆ ಆಗೈತೆ ರೀ, ಹಿಂಗಾಗಿ ಟೀ ಕುಡಿಬೇಕಂತಂದು ಸ್ಟಾಪ್ ಮಾಡಿದ್ದು ನೋಡ್ರಿ. ಬಂದ ನಂತರ ಮುಗುಳು ಕೊಡಕ್ಕೆ ರೆಡಿ ಆಗಿರಿ, ಟೈಮ್ ಆಗಿ ಆಲ್ರೆಡಿ ಆಗೈತೆ ರೀ, ಹಿಂಗಾಗಿ ಹೊಂಟಿದ್ದೇವೆ ರೀ. ಬಂದೀವಿ ನೋಡ್ರಿ ನಾವೀಗ ಮುಗುಳ್ಕೊಡಕ್ಕೆ. ಇದು ತೊಲಿ ಬಾಗಲ್ ಐತನ್ರಿ, ನೋಡ್ಬೋದು ನೀವು ಅಲ್ಲಿ. ಇಲ್ಲಿ ನನ್ನ ಮಗ ಆಮೇಲೆ ನಮ್ಮ ಮನೆಯವ್ರು ಹೊಂಟಾರ ನೋಡ್ರಿ ಮುಂದೆ. ಇದು ಅಪ್ಪಾಜಿಯವರು ಓಡಿಸಿದ್ದ ಐತನ್ ನೋಡ್ರಿ. ಪೆಟ್ರೋಲ್ ಹಾಗಾನ ರೀ, ನೀರು ಹಾಕಿ ಓಡಿಸಿದ್ದ ಅಂಬ್ಯಾಸಡ್ರ್ ಆಗಿಂದ ಇದ್ರ ಹಿಂದೆ ಕಾರ್ ಗಾಡಿ ಆದರು ಆಚೆ ಕಡೆ ಸೈಡ್ದು ರಥ ರೀ. ಇದು ನೋಡ್ಬೋದು ಒಳಗಿಂದ ಎಲ್ಲ ಇದೆಲ್ಲ ರೀ, ಗರ್ಭಗುಡಿ ಇದ್ರೊಳಗಿಂದ. ಇಲ್ಲೇ ನಾನು ನಿಮ್ಗೆ ದರ್ಶನ ಕೊಡ್ಬೇಕನ್ನೋದು ಎಷ್ಟು ಇದನ್ನು ಮಾಡ್ಕೊಂಡಿನಿ ರೀ, ಅದರ ಕ್ಲಿಯರಾಗಿ ಬರಲೇ ಇಲ್ಲ ರೀ. ಅಂದ್ರೆ ಅದು ಇದ್ರ ಮೇಲೆ ಅವ್ರ ಮುಖದ ಮೇಲೆ ಲೈಟದ್ದು ಫೋಕಸ್ ಬಿಟ್ಟಿರಿ, ಹಿಂಗಾಗಿನಿಲ್ಲ ರೀ ಅದು ಕ್ಲಿಯರಾಗಿ ಕಾಣಿಸೇ ಇಲ್ಲ ರೀ. ಅದು ಕ್ಯಾಪ್ಚರ್ ವಿಡಿಯೋ ಕ್ಯಾಮ್ರಾನು ಕ್ಯಾಪ್ಚರ್ ಆಗಿಲ್ಲ ರೀ, ಅದು ಕಾಣಿಸೇ ಇಲ್ಲ ರೀ ನೋಡ್ರಿ. ಇದೆಲ್ಲ ಅಲ್ಲೇ ಗರ್ಭಗುಡಿ ಹತ್ರದಿಂದ ಒಳಗಿನ ಸೈಡದ್ ನೋಡ್ರಿ. ಯಾರಾದರೂ ಹೋಗಿರೋ ಲೋಕಲ್ದವ್ರು ಇದ್ರ ಅಂದರು ಇದು ಗೊತ್ತಾಗ್ಬೋದು ರೀ. ಹೊರಗಿಂದ ನೋಡ್ರಿ ಇದೆಲ್ಲ ಏರಿಯಾ ರೀ. ಆಚೆ ಕಡೆ ಮುಂದಿನ ಸೈಡ್ದೊಂದು ಐತನೈತ್ರಿ, ಅದು ಬಂದೈತ್ರಿ ಇವತ್ತು, ಹೀಗಾಗಿ ಹೋಗಲಿಲ್ಲ ಅಲ್ಲಿ. ಇನ್ನು ವಿಡಿಯೋ ಎಂಡ್ ಮಾಡ್ತೇನೆ ರೀ, ನೋಡ್ಕೋತೀರಿ ಮಾತ್ರ. ಮನೆಗೆ ಬರೋಕೂಡ್ದು ಲೇಟ್ ಆಗೈತೆ ರೀ, ಹಿಂಗಾಗಿ ವಿಡಿಯೋ ಏನು ಕಂಟಿನ್ಯೂ ಮಾಡಿಲ್ಲ ರೀ, ಅಲ್ಲಿಗೆ ಮುಗ್ಸೇನಿ ರೀ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತೂ ದಯವಿಟ್ಟು ಮಾಡಿರಿ ಮೈಲಾರ್ದು.